ಮೇಡಮ್, ಈಗ ಚರ್ಚೆಗಳು ನಡೀತಾ ಇರ್ತದೆ, ಸಂವಿಧಾನದ ತಿದ್ದುಪಡಿ ಎನ್ನುವಂತಹದ್ದು, ತಿದ್ದುಪಡಿ ಮಾಡಬೇಕು, ಆಗಾಗ ತಿದ್ದುಪಡಿಯ ಬಗ್ಗೆ ಚರ್ಚೆಗಳೆಲ್ಲ ನಡೀತಾ ಇರ್ತದೆ. ಈಗ ಸಂವಿಧಾನದ ತಿದ್ದುಪಡಿ ಅದು ಯಾವ ರೀತಿ ಆಗುವಂತಹದ್ದು ಅಂತ ಅಂದರೆ ಹಕ್ಕುಗಳು ಸೇರ್ಪಡೆ ಅಥವಾ ರದ್ದು ಮಾಡುವಂತಹದ್ದು ಅದು ಯಾವ ರೀತಿ ನಡೀತದೆ, ಪ್ರೊಸೆಸ್ ಏನು?
ಓಕೆ, ಸರಿ. ಈಗ ಭಾರತದ ಸಂವಿಧಾನ ಬಹಳಷ್ಟು ವಿಶಿಷ್ಟ ಸಂವಿಧಾನ ಅಂತ ನಾವು ಹೇಳಿದೆವು, ಎಲ್ಲರೂ ಹೇಳಿದರು, ಎಲ್ಲರಿಗೂ ಗೊತ್ತಿದ್ದ ವಿಚಾರ.
ಹೌದು.
ಅದು ಯಾಕೆ ಅಂತಂದರೆ ಈ ತಿದ್ದುಪಡಿ ಅನ್ನುವಂಥ ಅಮೆಂಡ್ಮೆಂಟ್ ಅಂತ ನಾವು ಹೇಳ್ತೇವೆ. 368ನೆಯ ವಿಧಿ ಏನಿದೆ ಅದು ಈ ತಿದ್ದುಪಡಿಯ ಬಗ್ಗೆ ಹೇಳುವಂಥದ್ದು ವಿಚಾರ. ಯಾಕೆ ತಿದ್ದುಪಡಿ ಅನ್ನುವಂಥದ್ದು ಈಗ ಸರ್ ತುಂಬ ವಿವರಣಾತ್ಮಕವಾಗಿ ಹೇಳಿದರು.
ವಿವರಣಾತ್ಮಕ ಹೇಳಿದರು.
1946 ಸಂವಿಧಾನ ರಚನಾ ಸಭೆಯ ರಚನೆಯಿಂದ ಹಿಡಿದು ಭಾರತದ ಸಂವಿಧಾನ ರಚನೆ ಆಗುವವರೆಗೆ 1950ರವರೆಗೆ ಜನವರಿ 26ರವರೆಗೆ ಆ ರಚನೆಯಾದ ಸಂವಿಧಾನದ ಅಂಶಗಳೇನಿದೆ, ಮೂಲಭೂತ ಲಕ್ಷಣಗಳು ಅಂತ ನಾವೇನು ಹೇಳ್ತೇವೆ, ಅದು ಆ ಸಂದರ್ಭದ ಸಾಮಾಜಿಕ ಪರಿಸ್ಥಿತಿಗೆ ಅನುಗುಣವಾಗಿತ್ತು. ಈಗ ಸಾಮಾಜಿಕ ನ್ಯಾಯ ಅನ್ನುವಂಥ ವಿಚಾರ ಆ ಸಂದರ್ಭಕ್ಕೆ ಅನುಗುಣವಾಗಿ ಮಾಡಿದಂಥದ್ದು.
ಹೌದು ಹೌದು. ಸಂದರ್ಭದಲ್ಲಿ.
ತಿದ್ದುಪಡಿ ಯಾಕೆ ಬೇಕು ಅಂತಂದರೆ ಸಾಮಾಜಿಕ ಬದಲಾವಣೆಗಳು ಆದ ಹಾಗೆ, ಸಮಾಜದಲ್ಲಿ ಬದಲಾವಣೆಗಳು ಆದ ಹಾಗೆ, ಜನರೇಷನ್ ಜನರೇಷನ್ ಜನರು ಬದಲಾದ ಹಾಗೆ ಅವರಿಗೆ ಸೂಕ್ತವಾದ ವಾತಾವರಣವನ್ನು ಒದಗಿಸಿಕೊಡ್ಬೇಕು.
ಹೌದು. ವಾತಾವರಣ.
ಆ ಕಾರಣಕ್ಕೋಸ್ಕರ ತಿದ್ದುಪಡಿಯನ್ನು ಮಾಡುವಂಥದ್ದು. ತಿದ್ದುಪಡಿ ಹೇಗೆ ಅಂತಂದರೆ, ಈಗ ಅಮೆಂಡ್ಮೆಂಟ್ ಆ್ಯಕ್ಟ್ ಅಂತ ಇದೆ, ಯಾವುದೇ ತಿದ್ದುಪಡಿ ಅದು ರಾಜ್ಯಸಭಾ ಲೋಕಸಭಾದಲ್ಲಿ ಅದನ್ನು ಇಂಟ್ರೊಡ್ಯೂಸ್ ಮಾಡ್ತಾರೆ, ಪರಿಚಯಿಸ್ತಾರೆ.
ಹಾಂ ಹಾಂ.
ಅದೆರಡೂ ಕಡೆ ಪಾಸ್ ಆಯಿತು ಅಂತಂದರೆ ಅದನ್ನು ರಾಷ್ಟ್ರಪತಿಗಳ ಅನುಮೋದನೆಗೆ ಕಳುಹಿಸಿಕೊಡ್ತಾರೆ. ರಾಷ್ಟ್ರಪತಿಯ ಅನುಮೋದನೆ ದೊರೆತರೆ ಆ ತಿದ್ದುಪಡಿ ಸೂಕ್ತವಾದ ಯಾವ ತಿದ್ದುಪಡಿ ಇದೆ ಅದನ್ನು ಕಾನೂನಾತ್ಮಕವಾಗಿ ಸಂವಿಧಾನಾತ್ಮಕವಾಗಿ ಮಾಡುವ ಅವಕಾಶಗಳು ಇದೆ.
ದೊಡ್ಡ ಅಲ್ಲ, ಎಷ್ಟು ಮೆಜಾರಿಟಿ ಎಷ್ಟು ಬೇಕು ಅಂತ ಏನಾದರೂ ಇದೆಯಾ ಪಾಸ್ ಮಾಡಬೇಕಾದ್ರೆ?
ಹೌದು, 2/3 ಮೆಜಾರಿಟಿ ಅಂತಿದೆ.
2/3 ಮೆಜಾರಿಟಿ ಇರಬೇಕಾಗುತ್ತೆ.
2/3 ಮೆಜಾರಿಟಿ ಬೇಕು
ಹಾಗಾದರೆ ಸರ್ಕಾರದಲ್ಲಿ 2/3 ಇರಬೇಕು.
ಮುಖ್ಯ ವಿಚಾರಗಳಿಗೆ,
ಒಟ್ಟು ಸದಸ್ಯ ಮುಖ್ಯ
ಹಾಂ,
ಹೌದು, ವಿಚಾರಗಳಿಗೆ
ವಿಚಾರಗಳಿಗೆ. ಹೌದು,
ಮುಖ್ಯ ವಿಷಯ 2/3.
2/3.
ಎಲ್ಲ ವಿಚಾರ ಅಂತಲ್ಲ,
ಹಾಂ ಹಾಂ.
ಹೌದು,
ಸ್ಪೆಷಲ್ ಮೆಜಾರಿಟಿ ಅಂತ ಒಂದಿದೆ.
ಒಟ್ಟು,
ಬಾಕಿದ್ದಕ್ಕೆ ಸಿಂಪಲ್ ಮೆಜಾರಿಟಿ.
ಸಿಂಪಲ್ ಮೆಜಾರಿಟಿಯಲ್ಲಿ
ಹೌದು, ಒಟ್ಟು ಎಷ್ಟು ತಿದ್ದುಪಡಿಯಾಗಿದೆ ಇಷ್ಟವರೆಗೆ?
2025ರವರೆಗೆ 106 ತಿದ್ದುಪಡಿಗಳು ಆಗಿದೆ.
ಓ, 106 ತಿದ್ದುಪಡಿಗಳಾಗಿದೆ.
ಅಂದರೆ ಮಹಿಳಾ ಮೀಸಲಾತಿ 33% ಅದು ಜಾರಿಗೆ ಬರಲಿಲ್ಲ,
ಮೀಸಲಾತಿ 33% ಬರಲಿ.
ಹಾಂ ಹಾಂ
ಆದರೂ ಆ ತಿದ್ದುಪಡಿಯವರೆಗೆ ತಿದ್ದುಪಡಿಗಳು ಆಗ್ತಾ ಇದೆ, ಆಗಿದೆ ಅಂತ
ಹಾಂ, 106. ಹಾಂ, ತಿದ್ದುಪಡಿ ಹಾಂ ಆಗಿದೆ. ಅಂದರೆ ತಿದ್ದುಪಡಿ ಮಾಡುವಂತಹದ್ದು ಕೊನೆಗೆ ರಾಷ್ಟ್ರಪತಿ ಅಂಕಿತಕ್ಕೆ ಹೋಗುವಂತಹದ್ದು.
ಹೋಗುವಂತಹದ್ದು
ಹಾಂ ಹಾಂ.
ಅಂದರೆ ಒಪ್ಪಿಗೆಯ ಆಧಾರದ ಮೇಲೆ ಮಾತ್ರ.
ಈಗ ಹೌದು, ಒಂದು
ಕೆಲವೊಂದನ್ನು ವಿಧಾನಸಭೆಗೂ ಕೂಡ ಅದರ ಅಂಗೀಕಾರ ಕೂಡ ಬೇಕಾಗ್ತದೆ ಅಂತ, ರಾಜ್ಯ ಮಟ್ಟದಲ್ಲಿ ಕೂಡ ಬೇಕಾಗ್ತದೆ ಅಂತ.
ಬೇಕಾಗ್ತದೆ, ರಾಜ್ಯ ಮಟ್ಟದಲ್ಲೂ ಅಂಗೀಕಾರಗಳು ಬೇಕಾಗ್ತದೆ ಅಂಥದ್ದು. ಈಗ ನಾವು ಭಾಳಷ್ಟು ಚರ್ಚೆಗೆ ಒಳಪಡುವಂಥದ್ದು ಕರ್ಕೇರ ಸರ್, ಈಗ ಈ ತುರ್ತು ಪರಿಸ್ಥಿತಿ, ರಾಷ್ಟ್ರಪತಿ ಆಳ್ವಿಕೆ ಅಂತ ನಾವು ಕೇಳಿದ್ದೇವೆ. ತುರ್ತು ಪರಿಸ್ಥಿತಿ ಅಥವಾ ರಾಷ್ಟ್ರಪತಿ ಆಳ್ವಿಕೆಗಳು ಅಂದರೆ ಏನು ಅಂತ, ಹೇಗೆ ಅದನ್ನು ಮಾಡ್ತಾರೆ?
ತುರ್ತು ಪರಿಸ್ಥಿತಿ ಅಂದ ಕೂಡಲೇ ನಮಗೆ ಅನ್ನಿಸುವುದು ಒಂದು ದೇಶಕ್ಕೆ ಏನಾದರೂ ಒಂದು ಸಮಸ್ಯೆ ಬಂದಾಗ ಅಥವಾ ಗಂಡಾಂತರ ಬಂದಾಗ ಅಥವಾ ದೇಶಕ್ಕೆ ಅಪಾಯ ಬಂದಾಗ ದೇಶದಲ್ಲಿ ಒಂದು ತುರ್ತಾದ ತೀರ್ಮಾನವನ್ನು ತೆಗೆದುಕೊಳ್ಳುವಂಥದ್ದು.
ಹೌದು, ಖಂಡಿತ
ಈ ಒಂದು ಅಧಿಕಾರವನ್ನು ನಮ್ಮ ಸಂವಿಧಾನದಲ್ಲಿ ರಾಷ್ಟ್ರಪತಿಗಳಿಗೆ ನೀಡಲಾಗಿದೆ.
ನೀಡಿದ್ದಾರೆ. ಹಾಂ ಹಾಂ
ನೀಡಲಾಗಿದೆ.
ಹೌದು, ಮುಖ್ಯವಾಗಿ ಮೂರು ರೀತಿಯ ತುರ್ತು ಪರಿಸ್ಥಿತಿಯನ್ನು ರಾಷ್ಟ್ರಪತಿಗಳು ಘೋಷಣೆ ಮಾಡಬಹುದು.
ಹಾಂ ಹ್ಞೂ ಹ್ಞೂ
ಒಂದು ರಾಷ್ಟ್ರೀಯ ತುರ್ತು ಪರಿಸ್ಥಿತಿ, ನಮ್ಮ ಸಂವಿಧಾನದ 352ನೇ ಆರ್ಟಿಕಲ್ ಅಥವಾ ವಿಧಿಯ ಅನ್ವಯ
ವಿಧಿ
ಪ್ರಕಾರ, ಹೌದು, 352.
ರಾಷ್ಟ್ರಪತಿಗಳು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಬಹುದು.
ಹೌದು
ಅಂದರೆ ಇಡೀ ದೇಶದಲ್ಲಿ ಅಪಾಯದ ಸ್ಥಿತಿ, ಯಾವುದೇ ಭೂಕಂಪ ಇರ್ಬೋದು ಅಥವಾ ಇನ್ನಿತರ ಕಾನೂನು ಮೀರಿದಾಗ,
ಯುದ್ಧ
ಹೌದು ಹೌದು,
ಅದನ್ನು ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಆದಾಗ, ಅಥವಾ ಯುದ್ಧದ ಪರಿಸ್ಥಿತಿ, ವಿದೇಶಿಯರು ದಾಳಿ ಮಾಡಬಹುದು
ಯುದ್ಧ, ಹೌದು, ಬಾಹ್ಯ ಆಕ್ರಮಣ, ಹೌದು,
ಮಾಡಿದ
ಅಂಥ ಪರಿಸ್ಥಿತಿಯಲ್ಲಿ ರಾಷ್ಟ್ರಪತಿಗಳು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡ್ತಾರೆ.
ಪರಿಸ್ಥಿತಿ, ಹೌದು.
ಇನ್ನು ಎರಡನೇದಾಗಿ ರಾಜ್ಯದ ತುರ್ತು ಪರಿಸ್ಥಿತಿ.
ಹ್ಞೂ
ಒಂದು ರಾಜ್ಯದಲ್ಲಿ ಮಾತ್ರ ಅಲ್ಲಿಯ ಸರ್ಕಾರ ಆಡಳಿತ ಮಾಡಲಿಕ್ಕೆ ವಿಫಲ ಆದರೆ, ಕಾನೂನು ಸುವ್ಯವಸ್ಥೆ ಸರಿಯಾಗಿ ಇಲ್ಲ ಅಂತಾದರೆ, ಅಥವಾ ಇನ್ನಿತರ ಏನಾದರೂ ಸಮಸ್ಯೆಗಳು ಬಂದಾಗ ರಾಷ್ಟ್ರಪತಿ 356ನೇ ವಿಧಿ ಅನ್ವಯ ರಾಜ್ಯದಲ್ಲಿ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಬಹುದು.
ಹ್ಞೂ 6, ಹೌದು, ಹೌದು
ಅಂಥ ಸಂದರ್ಭಗಳಲ್ಲಿ ನಮ್ಮ ಕೆಲವೊಂದು ಹಕ್ಕುಗಳನ್ನು ಕಡಿತಗೊಳಿಸಬಹುದು, ನಿಯಂತ್ರಣವನ್ನು ನಮ್ಮ ಮೇಲೆ ಹೇರಬಹುದು, ಹೆಚ್ಚು ಜನರು ಗುಂಪು ಸೇರದಂತೆ, ಮೆರವಣಿಗೆ ಮಾಡದಂತೆ, ಸಭೆ ಸಮಾರಂಭ ಮಾಡದಂತೆ ಅಂಥ ಪರಿಸ್ಥಿತಿಯಲ್ಲಿ ನಿಯಂತ್ರಣವನ್ನು ತರಲಿಕ್ಕೆ ಅವಕಾಶ ಇದೆ ರಾಜ್ಯದ ತುರ್ತು ಪರಿಸ್ಥಿತಿ ಅಂತ.
ಹೌದು, ಮಾಡೋದು ತುರ್ತು ಪರಿಸ್ಥಿತಿ. ಅದು ಎಷ್ಟು ತಿಂಗಳು? 6 ತಿಂಗಳು ಅಂತ ಏನು? ಹೌದಾ,
ಹೆಚ್ಚು ಅಂತ ಹೇಳಿದರೆ, ಜಾಸ್ತಿ ಅಂತ ಹೇಳಿದರೆ 6 ತಿಂಗಳವರೆಗೆ.
6 ತಿಂಗಳು. ಹಾಂ ಹಾಂ,
6 ತಿಂಗಳ ಮತ್ತೆ ಮುಂದುವರಿಸಬೇಕು ಅಂತ ಇದ್ದರೆ ಅದನ್ನು ಸಂಸತ್ತು ಅಂಗೀಕಾರ ಮಾಡಬೇಕು, ಸಂಸತ್ತಿನ ಒಪ್ಪಿಗೆ ಪಡಿಬೇಕಾಗ್ತದೆ.
ಅಂಗೀಕಾರ ಮಾಡಬೇಕು. ಓಹೋ, ಹ್ಞೂ ಹ್ಞೂ,
ಅದೊಂದು ನಿಗದಿತ ಸಮಯದಲ್ಲಿ ಅಪಾಯದ ಸ್ಥಿತಿಯನ್ನು ನಿವಾರಣೆ ಮಾಡುವ ಉದ್ದೇಶಕ್ಕಾಗಿ ತರುವಂಥದ್ದು.
ನಿಗದಿತ. ಹ್ಞೂ, ಹೌದು.
ಹಲವಾರು ರಾಜ್ಯಗಳಲ್ಲಿ ಈ ತುರ್ತು ಪರಿಸ್ಥಿತಿಯನ್ನು, ರಾಜ್ಯದ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿದ್ದಾರೆ.
ಹ್ಞೂ ಹ್ಞೂ,
ಇನ್ನೊಂದು ಕೊನೆಯದಾಗಿ ಹಣಕಾಸಿನ ತುರ್ತು ಪರಿಸ್ಥಿತಿ, ಆರ್ಥಿಕ, ಹೌದು, ದೇಶದ ಹಣದ ಮುಗ್ಗಟ್ಟು ಉಂಟಾದರೆ, ಆರ್ಥಿಕ ಹಣಕಾಸಿನ ಸ್ಥಿತಿ ದೇಶದಲ್ಲಿ ಚೆನ್ನಾಗಿಲ್ಲ ಅಂತಾದರೆ ಆ ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಬಹುದು.
ಆರ್ಥಿಕ ತುರ್ತು ಪರಿಸ್ಥಿತಿ.
ನಮ್ಮ ದೇಶದಲ್ಲಿ 1975ರಲ್ಲಿ ಒಮ್ಮೆ ಶ್ರೀಮತಿ ಇಂದಿರಾ ಗಾಂಧಿಯವರು ಹಣಕಾಸಿನ ತುರ್ತು ಪರಿಸ್ಥಿತಿಯನ್ನು ಹೇರಿ ಸುಮಾರು 14 ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣ ಮಾಡಿದ್ದು ನಮಗೆಲ್ಲರಿಗೂ ಗೊತ್ತಿದೆ.
ಹ್ಞೂ, ಕರಣ ಮಾಡಿ. ಓಹೋ, ಹ್ಞೂ ಹ್ಞೂ,
ಹಣಕಾಸಿನ ಅಂಥ ಸಂದರ್ಭಗಳಲ್ಲಿ ಹಣದ ಮುಗ್ಗಟ್ಟು ಉಂಟಾದರೆ ಸರ್ಕಾರ ಯಾವುದೇ ಸರ್ಕಾರಿ ಸಿಬ್ಬಂದಿಗಳದ್ದು ಅಥವಾ ರಾಜ್ಯ ಸಿಬ್ಬಂದಿಗಳ ವೇತನವನ್ನು ಕೂಡ ಕಡಿಮೆ ಮಾಡುವ, ಕಡಿತಗೊಳಿಸುವ ಅಧಿಕಾರ ಇದೆ.
ಓಹೋ ಹೋ ಹೋ, ಓಹೋ,
ಅಥವಾ ಬ್ಯಾಂಕ್ಗಳಲ್ಲಿ ಇರುವ ಯಾವುದೇ ಮೊತ್ತವನ್ನು ಅಂತ ಅನಿವಾರ್ಯ ಸ್ಥಿತಿ ಬಂದಾಗ, ಹೌದು, ಇದನ್ನು ಹಣಕಾಸಿನ ತುರ್ತು ಪರಿಸ್ಥಿತಿ ಅಂತ ನಾವು ಕರಿತೇವೆ.
ಹ್ಞೂ, ಅನಿವಾರ್ಯ ಬಂದಾಗ, ಹೌದು,
ಈ ರೀತಿಯಾಗಿ ಮೂರು ರೀತಿಯ ತುರ್ತು ಪರಿಸ್ಥಿತಿಯನ್ನು ಹೇರುವ ಅಧಿಕಾರವನ್ನು ನಮ್ಮ ಸಂವಿಧಾನ ರಾಷ್ಟ್ರಪತಿಗಳಿಗೆ ನೀಡಿದೆ.
ಓಹೋ, ಅವಕಾಶಗಳು ಅದರಲ್ಲಿ ರಾಷ್ಟ್ರಪತಿಗಳಿಗೆ. ಓಹೋ, ಒಳ್ಳೆಯ ಒಳ್ಳೆಯ ಮಾಹಿತಿ. ಈಗ ಮೇಡಮ್, ಮತ್ತೆ ಮಾತಾಡ್ತಾ ಹೋದಾಗ ಈಗ ಸಂವಿಧಾನದ ಬಗ್ಗೆ ಮಾತಾಡ್ಕೊಂಡು ಹೋಗ್ತಿದ್ದೇವೆ. ಈ ಸಂವಿಧಾನದ ರಕ್ಷಣೆ ಯಾರ ಹೊಣೆ ಎನ್ನುವಂಥ ಒಂದು ಪ್ರಶ್ನೆ.
ನೀವಿಬ್ಬರು ಅದರ ಬಗ್ಗೆ ನೀವು ಎಕ್ಸ್ಪರ್ಟ್ಗಳು, ನೀವಿಬ್ಬರು ಸಂವಿಧಾನದಲ್ಲಿ ಎಕ್ಸ್ಪರ್ಟ್ಗಳು, ಅದನ್ನೇ ಕ್ಲಾಸಲ್ಲಿ ಮಕ್ಕಳಿಗೆ ಪಾಠ ಮಾಡ್ತಾ ಇದ್ದೀರಾ, ಅದರ ಜೊತೆಗೆ ಎಷ್ಟರಿಗೆ ಅಧ್ಯಯನ ಮಾಡಿಕೊಂಡು ಬಂದಿದ್ದೀರಾ. ಯಾರ ಹೊಣೆ ಆಗಿದೆ ಅಂತ?
ಸಂವಿಧಾನ ರಕ್ಷಣೆ ನಮ್ಮೆಲ್ಲರ ಪ್ರಕಾರ ಎಲ್ಲರ ಹೊಣೆ ಆಗಿರ್ತದೆ. ಅಂದರೆ ಸಾಮೂಹಿಕ ಜವಾಬ್ದಾರಿ ಅನ್ನುವಂಥದ್ದಿದೆ. ಈಗ ಸಂವಿಧಾನ ರಕ್ಷಣೆ ಸಂವಿಧಾನದಲ್ಲಿ ಬರೆದಿಟ್ಟ ಹಾಗೆ ಅದು ಸುಪ್ರೀಂ ಕೋರ್ಟ್, ಸರ್ವೋಚ್ಚ ನ್ಯಾಯಾಲಯ ಯಾವುದಿದೆ ಅದರ ಜುಡಿಷಿಯಲ್ ರಿವ್ಯೂ ಒಂದು ವಿಷಯ ಇದೆ. ಅದರಲ್ಲಿ ಯಾವುದಾದ್ರೂ ಒಂದು ಶಾಸಕಾಂಗ ಅದರ ವಿರುದ್ಧ, ಸಂವಿಧಾನದ ವಿರುದ್ಧ ಒಂದು ಕಾನೂನನ್ನು ಮಾಡಿದರೆ ಅದನ್ನು ಸಂವಿಧಾನ ಬಾಹಿರ ಅನ್ನುವ ಅದನ್ನು ಹೇಳುವಂಥ ಅಧಿಕಾರ ಸುಪ್ರೀಂ ಕೋರ್ಟಿಗೆ ಇದೆ ಅಂತ. ಆ ರೀತಿ ನ್ಯಾಯಾಂಗದ ಜವಾಬ್ದಾರಿ ಇದೆ, ಇಲ್ಲ ಅಂತಲ್ಲ. ನ್ಯಾಯಾಂಗದ ಜವಾಬ್ದಾರಿಯ ಜೊತೆ ಜೊತೆಗೆ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಯ ಜವಾಬ್ದಾರಿಯು ಅದಾಗಿರ್ತದೆ ಅಂತ. ಸಣ್ಣ ಮಕ್ಕಳನ್ನು ಹಿಡಿದು ಹಿರಿಯರ ತನಕ ಭಾರತೀಯರೆಲ್ಲರೂ ಭಾರತದ ಸಂವಿಧಾನವನ್ನು ರಕ್ಷಿಸುವಂತಹ ಜವಾಬ್ದಾರಿಯನ್ನು ಹೊಂದಿರ್ತಾರೆ. ರಕ್ಷಣೆ ಮಾಡಬೇಕು ಅಂತಂದರೆ ಆ ಸಂವಿಧಾನದ ಬಗ್ಗೆ ಅರಿವಿರಬೇಕಾಗ್ತದೆ. ಅರಿವಿದ್ದವನು ಮಾತ್ರ ರಕ್ಷಣೆಯನ್ನು ಮಾಡಲಿಕ್ಕೆ ಸಾಧ್ಯ. ಈಗ ಅಂಬೇಡ್ಕರ್ ಅವರು ಹೇಳಿದ ಹಾಗೆ ಭಾರತ ಸಂವಿಧಾನದ ಬಗ್ಗೆ ಅರಿವು ಯಾರಿಗಿಲ್ಲ ಅವನು ಪೂರ್ಣ ಪ್ರಜೆ ಆಗಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥದ್ದು ಆ ಮಾತು. ಅದರಿಂದ ಅರಿವಿನ ಜೊತೆ ಜೊತೆಗೆ ರಕ್ಷಣೆಯ ಜವಾಬ್ದಾರಿಯು ಕೂಡ ಸರ್ಕಾರ ಇರ್ಬೋದು, ನಮ್ಮ ನಾಯಕರುಗಳಿರ್ಬೋದು, ನಾವಿರ್ಬೋದು, ಸಂವಿಧಾನ ಇರ್ಬೋದು, ಶಾಸಕಾಂಗ ಇರ್ಬೋದು, ಕಾರ್ಯಾಂಗ ಇರ್ಬೋದು, ನ್ಯಾಯಾಂಗ ಇರ್ಬೋದು, ಇವರೆಲ್ಲರ ಜವಾಬ್ದಾರಿ ಸಂವಿಧಾನದ ರಕ್ಷಣೆ ಆಗಿರ್ತದೆ.
ಎಲ್ಲರ ಜವಾಬ್ದಾರಿ, ಈಗ ನಾವು ಸಾಮಾನ್ಯವಾಗಿ ಈಗ ವಿದ್ಯಾರ್ಥಿಗಳ ಹತ್ರ ಮಾತಾಡ್ತಾ ಹೋಗುವಾಗ, ಈಗ ವಿದ್ಯಾರ್ಥಿಗಳು ಮಾತಾಡಿದ ಕೂಡಲೇ ನನಗೆ ರಾಜಕೀಯ ಬೇಡ ಅಂತ ಹೇಳ್ತಾರೆ, ಮಾತಾಡಿದ ಕೂಡಲೇ ರಾಜಕೀಯ ಬೇಡ ಅಂತ ಅವರು ಯಾವ ರೀತಿ ಅರ್ಥ ಮಾಡಿಕೊಂಡಿದ್ದಾರೆ ನಮ್ಗೆ ಗೊತ್ತಿಲ್ಲ.
ಎಲ್ಲರ ಜವಾಬ್ದಾರಿ.
ಮುಂದಿನ ಪ್ರಜೆಗಳು, ನಮ್ಮ ದೇಶವನ್ನು ಅವರು ನಡೆಸುವವರು, ಈ ರಾಜಕೀಯ ಮತ್ತು ರಾಜನೀತಿ ಶಾಸ್ತ್ರ ಇದರ ವ್ಯತ್ಯಾಸಗಳು ಏನು ಅಂತ ಏನಾದರೂ ಹೇಳ್ಬೋದಾ ಕರ್ಕರ್ ಸರ್? ಮೇಡಮ್ ಅವರು ಹೇಳ್ಬೋದು. ರಾಜಕೀಯ
ಅಂದ ಕೂಡಲೇ ನಮಗೆ ನಮ್ಮ ಗಮನಕ್ಕೆ ಬರುವುದು ದಿನನಿತ್ಯದ ರಾಜಕೀಯ ಪಕ್ಷಗಳ ಚಟುವಟಿಕೆಗಳು, ಅದು ರಾಜಕೀಯ. ರಾಜಕೀಯ ಬೇರೆ, ರಾಜ್ಯಶಾಸ್ತ್ರ ಬೇರೆ. ರಾಜ್ಯಶಾಸ್ತ್ರ ಅಂದರೆ ನಮ್ಮ ಸಂವಿಧಾನ, ನಮ್ಮ ಸರ್ಕಾರ, ನಮ್ಮ ಕಾನೂನು ವ್ಯವಸ್ಥೆ, ಇದನ್ನು ನಿಯಮಬದ್ಧವಾಗಿ ಅಧ್ಯಯನ ಮಾಡುವಂಥದ್ದು, ಕಾನೂನಿನ ನಿಯಮಬದ್ಧವಾದ ಅಧ್ಯಯನ, ಕಾನೂನನ್ನು ತಿಳುವಳಿಕೆ ಪಡ್ಕೊಳ್ಳುವಂಥದ್ದು. ಯಾವುದೇ ತಪ್ಪು ಮಾಡಿ ಮತ್ತೆ ನನಗೆ ಗೊತ್ತಿಲ್ಲ, ನಂಗೆ ಗೊತ್ತಿರಲಿಲ್ಲ ಅಂತ ಹೇಳಿದರೆ ಅದಕ್ಕೆ ಯಾವುದೇ ಕ್ಷಮೆ ಇರುವುದಿಲ್ಲ.
ಹೌದು.
ಅದಕ್ಕಾಗಿ ಪ್ರತಿಯೊಬ್ಬರೂ ಕಾನೂನಿನ ಅರಿವು ತಿಳ್ಕೊಳ್ಬೇಕು, ಆ ಮೂಲಕ ಸಂವಿಧಾನವನ್ನು ಅರ್ಥೈಸ್ಕೊಳ್ಬೇಕು, ಅದನ್ನು ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವುದು. ವೈಜ್ಞಾನಿಕವಾಗಿ ಕಾನೂನನ್ನು, ನಮ್ಮ ದೇಶದ ಸಂವಿಧಾನವನ್ನು, ಸಂವಿಧಾನದ ಚೌಕಟ್ಟನ್ನು ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವುದು ಅದು ರಾಜ್ಯಶಾಸ್ತ್ರ. ರಾಜಕೀಯ ಅಂತ ಹೇಳ, ರಾಜಕೀಯ ರಾಜಕಾರಣ ಅಂತ ಹೇಳಿದ್ರೆ ಅದು ನಮ್ಮ ದೇಶದ ರಾಜಕೀಯ ಪಕ್ಷಗಳ ದಿನನಿತ್ಯದ ಚಟುವಟಿಕೆ ಅಷ್ಟೇ.
ಸಂವಿಧಾನದಲ್ಲಿ ನಮ್ಮ ರಾಜಕೀಯ ಪಕ್ಷಗಳ ಬಗ್ಗೆ ಆಗಲಿ ರಾಜಕಾರಣದ ಬಗ್ಗೆ ಯಾವುದೇ ಉಲ್ಲೇಖ ಇಲ್ಲ. ಎಷ್ಟು ಪಕ್ಷಗಳು ಇರಬೇಕು, ಯಾವ ರಾಜಕೀಯ ಪಕ್ಷ ಇರಬೇಕು, ಅದನ್ನು ಏನೂ ಹೇಳುವುದಿಲ್ಲ. ಅದೆಲ್ಲ ಸಂವಿಧಾನೇತರ ಬೆಳವಣಿಗೆ, ಎಕ್ಸ್ಟ್ರಾ ಕಾನ್ಸ್ಟಿಟ್ಯೂಷನಲ್ ಗ್ರೋತ್ ಅಂತ ಹೇಳ್ತೇವೆ ರಾಜಕೀಯ ಪಕ್ಷಗಳು. ಆದ್ದರಿಂದ ಅಲ್ಲಿ ಸ್ಪಷ್ಟ ವ್ಯತ್ಯಾಸ ಇದೆ, ರಾಜಕೀಯಕ್ಕೂ ರಾಜ್ಯಶಾಸ್ತ್ರಕ್ಕೂ ಸ್ಪಷ್ಟವಾದ ಒಂದು ವ್ಯತ್ಯಾಸ ಇದೆ. ಆದರೆ ರಾಜಕೀಯದಲ್ಲಿ ಪಾಲ್ಗೊಳ್ಳುವವರಿಗೆ ರಾಜ್ಯಶಾಸ್ತ್ರದ ಅಗತ್ಯ ಖಂಡಿತ ಇದ್ದೇ ಇದೆ.
ಪಾಲ್ಗೊಳ್ಳುವವರಿಗೆ ಅಗತ್ಯ
ಅದು ಖಂಡಿತ ಬೇಕೇ ಬೇಕು. ರಾಜಕೀಯದಲ್ಲಿ ಒಟ್ಟಾರೆಯಾಗಿ ಏನೋ ಮಾತಾಡುವುದು, ಏನೋ ಹೇಳುವುದು, ಅದಕ್ಕೆ ಜನರ ಸ್ಪಂದನೆ ಇರುವುದಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಸಾರ್ವಜನಿಕ ಅಭಿಪ್ರಾಯಕ್ಕೆ ಮಹತ್ವವೇ ಹೊರತು, ಸಾರ್ವಜನಿಕ ಅಭಿಪ್ರಾಯ ಅಂತ ಹೇಳಿದ್ರೆ ಅದು ಪುರಾತನ ಕಾಲದಿಂದಲೂ ಫ್ರಾನ್ಸ್ನಲ್ಲಿ ಆರಂಭವಾದ 1789ರ ಕ್ರಾಂತಿ ಆರಂಭ ಆಯ್ತಲ್ಲ, ಅದಕ್ಕೆ ಮೂಲ ಕಾರಣ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ. ಅದನ್ನೇ ನಾವು ನಮ್ಮ ಪ್ರಿಯಾಂಬಲಲ್ಲಿ ಅಳವಡಿಸಿಕೊಂಡಿದ್ದೇವೆ, 4 ಆಧಾರ ಸ್ತಂಭಗಳು ಅಂತ: ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ.
ಫ್ರೆಟರ್ನಿಟಿ,
ಫ್ರಾಟರ್ನಿಟಿ. ಇದು 4 ನಮ್ಮ ಆಧಾರ ಸ್ತಂಭಗಳು. ಅದನ್ನು ಪ್ರತಿಯೊಬ್ಬರೂ ತಿಳ್ಕೊಳ್ಳುವ ಮೂಲಕ ರಾಜಕೀಯ ಮುತ್ಸದ್ದಿಗಳಾಗ್ಬೋದು. ಒಳ್ಳೆಯ ಮುಂದಿನ ನಮ್ಮ ಇಂದಿನ ಯುವ ಜನಾಂಗ, ಇಂದಿನ ನಮ್ಮ ವಿದ್ಯಾರ್ಥಿಗಳು ರಾಜ್ಯಶಾಸ್ತ್ರವನ್ನು ಅಧ್ಯಯನ ಮಾಡುವುದರ ಮೂಲಕ, ವ್ಯವಸ್ಥಿತವಾಗಿ ಅಧ್ಯಯನ ಮಾಡುವುದರ ಮೂಲಕ ಮುಂದಿನ ಪೀಳಿಗೆಯನ್ನು, ಮುಂದಿನ ನಮ್ಮ ಭವ್ಯ ಭಾರತವನ್ನು ಸಮೃದ್ಧಗೊಳಿಸಲಿಕ್ಕೆ ಅವರು ಕಾರಣ ಆಗ್ತಾರೆ ಅಂತ
ಕಾರ್ಯಕ್ರಮ
ಒಂದು ವಾಕ್ಯವನ್ನು ಸೇರಿಸುವುದು ಅಂತಂದ್ರೆ, ರಾಜ್ಯಶಾಸ್ತ್ರ ಸಿದ್ಧಾಂತ ಅಂತಂದ್ರೆ ರಾಜಕೀಯ ಪ್ರಾಯೋಗಿಕವಾಗ್ತದೆ. ನಾವು ಏನು ರಾಷ್ಟ್ರಪತಿ, ಈಗ ಒಂದು ಉದಾಹರಣೆಯನ್ನು ನಾನು ಕೊಡುವುದಾದ್ರೆ, ರಾಷ್ಟ್ರಪತಿಯ ಚುನಾವಣೆಯ ಬಗ್ಗೆ ನಾವು ಸೈದ್ಧಾಂತಿಕವಾಗಿ ವಿಚಾರಗಳನ್ನ ತರಗತಿಗಳ ಒಳಗೆ ಹೇಳಿದ್ರೆ, ಅದೇ ರಾಷ್ಟ್ರಪತಿಯ ಚುನಾವಣೆ ನೇರವಾಗಿ ಅದು ರಾಜಕೀಯ ಆಯಿತು ಅಂತ, ರಾಜಕೀಯ ಚಟುವಟಿಕೆ ಅನ್ನುವಂಥದ್ದು. ಸೊ ಸಿದ್ಧಾಂತ ಮತ್ತು ಪ್ರಾಯೋಗಿಕ ಅನ್ನೋ ವ್ಯತ್ಯಾಸಗಳ ಮೂಲಕ ರಾಜ್ಯಶಾಸ್ತ್ರ ಮತ್ತು ರಾಜಕೀಯವನ್ನು ನಾವು ಗುರುತಿಸಿಕೊಳ್ಬಹುದು.
ಇವತ್ತು ನಾವು ಸಂವಿಧಾನದ ವಿಚಾರವಾಗಿ ಬಹಳಷ್ಟು ಮಾತುಕತೆಗಳನ್ನು, ಚರ್ಚೆಗಳನ್ನು, ಅದಕ್ಕಿಂತ ಮುಖ್ಯವಾಗಿ ವೀಕ್ಷಕರ ಜೊತೆ ಮಾತುಕತೆ ನಡೆಸಿದ್ದೇವೆ. ನೀವು ವಿದ್ಯಾರ್ಥಿಗಳಿಗೆ ಸಂವಿಧಾನದ ಅಧ್ಯಯನ ಬಗ್ಗೆ ಯಾವ ಮಾತನ್ನು ಕಾರ್ಯಕ್ರಮದ ಮುಕ್ತಾಯದ ಮೊದಲು ಏನು ಸಲಹೆಗಳನ್ನು ಕೊಡ್ತೀರಿ ವಿದ್ಯಾರ್ಥಿಗಳಿಗೆ? ವಿದ್ಯಾರ್ಥಿಗಳ ಕಾರ್ಯಕ್ರಮ ನೋಡ್ತಾ ಇರ್ತಾರೆ.
ಖಂಡಿತ. ದೇಶದ ಹಿರಿಯ ಪ್ರಜೆಗಳಿಗೆ ಮಾತುಗಳನ್ನು ಹೇಳುವಷ್ಟು ಅನುಭವಿ ನಾನಲ್ಲ, ಆದರೆ ಯುವ ಸಮುದಾಯದ ಜೊತೆ ನಿರಂತರ ಚಟುವಟಿಕೆಯಲ್ಲಿ ಇರುವವರು ನಾವು ಅಧ್ಯಾಪಕರಾದದ್ರಿಂದ ಆ ಯುವ ಜನಾಂಗಕ್ಕೆ ಒಂದು ಮಾತು, ಯಾವಾಗಲೂ ವ್ಯವಸ್ಥೆ ಸರಿ ಇಲ್ಲ, ರಾಜಕಾರಣಿಗಳು ಸರಿ ಇಲ್ಲ, ನಮ್ಮೊಟ್ಟಿಗಿರುವ ಜನರು ಸರಿಯಿಲ್ಲ ಅನ್ನುವಂತಹ ಆ ಋಣಾತ್ಮಕ ಚಿಂತನೆ ಏನಿದೆ ಅದರಿಂದ ಹೊರಗೆ ಬಂದು ನೀವು ಜವಾಬ್ದಾರಿಯುತ ಪ್ರಜೆಗಳಾಗಿ ನೀವು ನಿಮ್ಮ ಕರ್ತವ್ಯಗಳನ್ನು ನಿರ್ವಹಿಸಬೇಕು.
ಆಗ ನಿಮ್ಮ ಜವಾಬ್ದಾರಿ ಬಹಳಷ್ಟು ಇರ್ತದೆ. ನಿಮ್ಮತನವನ್ನು ತೋರಿಸುವ ಮೂಲಕ ಕೇವಲ ಹಕ್ಕುಗಳಿಗೆ, ಸವಲತ್ತುಗಳಿಗೆ ಮಾತ್ರ ನೀವು ಗಮನವನ್ನು ಕೊಡದೆ ನಿಮ್ಮ ಕರ್ತವ್ಯಗಳ ಬಗ್ಗೆಯೂ ಸ್ವಲ್ಪ ಗಮನವನ್ನು ಹರಿಸಿ ಜವಾಬ್ದಾರಿಯುತ ಜೀವನ ಯಾವ ರೀತಿ ನೀವು ನಡೆಸ್ತಾ ಇದ್ದೀರಿ ಅದನ್ನು ನಾಗರಿಕರಾಗಿ ಜವಾಬ್ದಾರಿಯುತವಾಗಿ ನಿರ್ವಹಿಸಿದರೆ ಅದು ಈ ದೇಶಕ್ಕೆ ನೀವು ಕೊಡುವ ದೊಡ್ಡ ಕೊಡುಗೆ ಅನ್ನುವಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಉಮೇಶ್ ಎಂ ಕರ್ಕೇರ್ ಅವರೇ, ಕಾರ್ಯಕ್ರಮ ಮುಗಿಸುವ ಹೊತ್ತು ತಾವು ನಾಗರಿಕರಲ್ಲಿ ವಿಶೇಷವಾಗಿ ಸಂವಿಧಾನದ ಬಗ್ಗೆ ಏನು ಒಂದು
ಮೇಡಮ್ ಬಹಳ ಮಾರ್ಮಿಕವಾಗಿ ಹೇಳಿದರು.
ಹೌದು,
ವಿದ್ಯಾರ್ಥಿಗಳಲ್ಲಿ ಕೂಡ ನನ್ನ ಮನವಿ, ರಾಜ್ಯಶಾಸ್ತ್ರ ಅಥವಾ ಸಂವಿಧಾನವನ್ನು ಪ್ರತಿಯೊಬ್ಬರೂ ಅಧ್ಯಯನ ಮಾಡಬೇಕು.
ಹೌದು, ಮಾಡಬೇಕು.
ಬಹಳಷ್ಟು ಅದೊಂದು ಪ್ರಚಲಿತ ವಿದ್ಯಮಾನ.
ಅಂದರೆ ಕಲಾ ಪದವಿಯರು ಮಾತ್ರ ಅಂತಲ್ಲ, ಎಲ್ಲರೂ ತಿಳಿದಿರಬೇಕು ಅಂತ, ಎಲ್ಲ ತಿಳಿದಿರಬೇಕು.
ನಾವು ಎಲ್ಲರಿಗೂ ಕಲಾ ವಿಭಾಗಕ್ಕೆ ಹೆಚ್ಚು ಮಹತ್ವ ಆಗಿದೆ, ಯಾಕಂದರೆ ಅದು ವಿಷಯ ಅದರಲ್ಲಿ ಸಬ್ಜೆಕ್ಟ್ ಆಗಿ ತಗೊಂಡಿದ್ದಾರೆ.
ಮಹತ್ವ ಇದೆ. ಹೌದು, ಎಲ್ಲರೂ
ಹೌದು, ಈಗ ಎಲ್ಲ ವಿಷಯಗಳಿಗೆ ಕಾಮರ್ಸಲ್ಲಿ ಕೂಡ ವಿಷಯ ಬರ್ತಾ ಉಂಟು.
ವಿಷಯಗಳು ಬರ್ತದೆ.
ಸಂವಿಧಾನ ಎನ್ನುವುದು ಒಂದು ಬಹಳಷ್ಟು ಪ್ರಚಲಿತವಾದ, ಬಹಳಷ್ಟು ಒಂದು ಅಗತ್ಯ ಇರುವ ವಿಚಾರ.
ಹೌದು, ಅಗತ್ಯವಾಗುವಂಥದ್ದು.
ಯಾಕಂತ ಹೇಳಿದರೆ ಈಗ ಯಾವುದೇ KAS ಪರೀಕ್ಷೆ ಇರ್ಬೋದು, IAS ಇರ್ಬೋದು, ಅಲ್ಲಿ ಎಲ್ಲ ಹೆಚ್ಚಿನ ವಿಷಯಗಳು ಸಂವಿಧಾನಕ್ಕೆ ಸಂಬಂಧಪಟ್ಟದ್ದೇ ಇರ್ತದೆ.
ಹೌದು, ಹಾಂ, ಹೌದು ಹೌದು, ಸಂವಿಧಾನ
ಮತ್ತು ಯಾವುದೇ ಒಂದು ಕ್ವಿಜ್ ಕಾರ್ಯಕ್ರಮ ಇದ್ದಾಗಲೂ ಕೂಡ ಸಂವಿಧಾನದ ಹೊರತಾದ ಪ್ರಶ್ನೆಗಳು ಬಹಳಷ್ಟು ಕಡಿಮೆ ಇರುವಂಥದ್ದು.
ಪ್ರಶ್ನೆಗಳೇ ಇರೋದಿಲ್ಲ. ಹೌದು
ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರಿಗೂ ನಮ್ಮ ದೇಶದ ಕಾನೂನು, ನಮ್ಮ ದೇಶದ ಆಡಳಿತ, ಸಾರ್ವಜನಿಕ ಆಡಳಿತ, ಸಾರ್ವಜನಿಕ ಅಭಿಪ್ರಾಯ ರೂಪುಗೊಳಿಸುವುದು, ರಾಜಕೀಯ ಪಕ್ಷಗಳು, ಅದರ ವಿಧಗಳು, ಇವುಗಳೆಲ್ಲವನ್ನು ನಾವು ಅಧ್ಯಯನ ಮಾಡುವುದರ ಮೂಲಕ, ಅರಿವು ಮೂಡುವುದರ ಮೂಲಕ ನಾವು ಸತ್ಪ್ರಜೆಗಳಾಗ್ಬೋದು. ಆದ್ದರಿಂದ ಮುಂದಿನ ಪೀಳಿಗೆಗೆ ಒಳ್ಳೆಯ ನಾಯಕರುಗಳಾಗಬೇಕು, ಒಳ್ಳೆಯ ಒಂದು ಮುಖಂಡತ್ವ ನಮ್ಮ ಯುವ ಪೀಳಿಗೆ ವಹಿಸ್ಕೊಳ್ಬೇಕು.
ಹೌದು, ಆಗ್ಬೋದು, ಪೀಳಿಗೆಗೆ ಕೊಡಬೇಕು.
ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಅಧ್ಯಯನ ಮಾಡಿ ಎನ್ನುವುದು ನಮ್ಮೆಲ್ಲರ
ಒಳ್ಳೆಯ ಮಾತು, ಒಳ್ಳೆಯ ಸಲಹೆ. ಉಮೇಶ್ ಎಂ ಕರ್ಕೇರ್ ಅವರೇ, ಈ ದಿನದ ಕಾರ್ಯಕ್ರಮಕ್ಕೆ, ನಮ್ಮ Janadwani ಕಾರ್ಯಕ್ರಮಕ್ಕೆ ಆಗಮಿಸಿ ಸಂವಿಧಾನದ ವಿಚಾರದಲ್ಲಿ ಅದ್ರ ಜೊತೆಗೆ ಮತ್ತಷ್ಟು ಭಾಳಷ್ಟು ವಿಚಾರಗಳನ್ನು ಮಾತುಕತೆ ನಡೆಸಿದ್ದೀರಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಹಾಗೆ ಡಾಕ್ಟರ್ ಸುಧಾ you ಅವರು ಡಾಕ್ಟರೇಟನ್ನು ಪಡೆದಿದ್ದೀರಿ, ಅದೇ ಪ್ರಜಾಪ್ರಭುತ್ವದ ವಿಚಾರದಲ್ಲಿ NCC ಆಫೀಸರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ. ಜೊತೆಗೆ ಸಂವಿಧಾನ ವಿಚಾರದ ಬಗ್ಗೆ ಭಾಳಷ್ಟು ನಮ್ಮ ಜೊತೆ ಮಾತುಕತೆ ನಡೆಸಿದ್ದೀರಿ. ವೀಕ್ಷಕರ ಪ್ರಶ್ನೆಗಳಿಗೆ ನೀವು ಆಲಿಸಿ ಮಾತುಕತೆಯನ್ನು ನಡೆಸಿದ್ದೀರಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ, Janadwani ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಗೌರವಪೂರ್ವಕ ಧನ್ಯವಾದಗಳು.
ಧನ್ಯವಾದ.